Hi all, welcome back to my YouTube channel Chanduguna vlogs. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರಿಗೂ ಬ್ರೇಕ್ಫಾಸ್ಟ್ ಆಯಿತಾ? ನಮ್ದಾಯಿತು. ಇವತ್ತು ದೋಸೆ ಮಾಡಿದ್ದೆ, ದೋಸೆ ಎಲ್ಲ ತಿಂದಾಯಿತು. ಸೊ ಇವತ್ತು ನಾನು ಆಫೀಸ್ಗೆ ಹೋಗ್ತಿಲ್ಲ. ಆಫೀಸಿಂದ ನಾವು ಕೊಲೀಗ್ಸ್ ಎಲ್ಲ ಒನ್ ಡೇ ಟ್ರಿಪ್ ಮಾಡ್ತಿದ್ದೀವಿ. ಸೊ ಟ್ರಿಪ್ಗೆ ಹೋಗೋಕ್ಕೆ ನಾನು ರೆಡಿ ಆಗಿದ್ದೀನಿ. ಸೊ ನಾವು ಹೋಗ್ತಿರೋದು ಯಾವ ಪ್ಲೇಸ್ ಅಂದರೆ ಚಿಕ್ಕಬಳ್ಳಾಪುರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಬೇಕು ಅಲ್ಲಿ ಯಾವ್ಯಾವ ಪ್ಲೇಸಸ್ ಕವರ್ ಮಾಡ್ತೀವಿ ಅಂತ. ಸೊ ಏನೇನು ಮಾಡ್ತೀವಿ, ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಎಲ್ಲನೂ ತೋರಿಸ್ತೀನಿ. ಸೊ ನೀವು ನೋಡಿ, ಎಂಜಾಯ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ನನ್ನ ಔಟ್ಫಿಟ್ ತೋರಿಸ್ತೀನಿ. ಇದು ನನ್ನ ಔಟ್ಫಿಟ್. ಜೀನ್ಸ್ ಹಾಕೊಂಡಿದ್ದೀನಿ. ಇದು ಟಾಪು. ಇದು ಟಾಪ್ ತೊಗೊಂಡು ಸಿಕ್ಸ್ ಇಯರ್ಸ್ ಆಗಿದೆ. ಸಿಕ್ಸ್ ಇಯರ್ಸಿಂದ ಯೂಸ್ ಮಾಡ್ತಿದ್ದೀನಿ. ಅಂದರೆ ನಾನು ಜಾಸ್ತಿ ಜೀನ್ಸ್ ಹಾಕಲ್ವಲ್ಲ, ಸೊ ಆಫೀಸ್ ಆಫೀಸ್ಗೆ ಟಾಪು ಮತ್ತು ಲೆಗ್ಗಿನ್ಸೇ ಹಾಕೋದು, ಕುರ್ತೀಸ್ ಹಾಕೋದು ಜಾಸ್ತಿ. ಸೊ ಇದು ವೆಸ್ಟರ್ನ್ ವೇರ್ ಜಾಸ್ತಿ ಹಾಕಲ್ಲ. ಸೊ ಎಲ್ಲಾದರೂ ಔಟ್ಸೈಡ್ ಹೋದಾಗ ಮಾತ್ರ ವೇರ್ ಮಾಡೋದು. ಸೊ ನಾ ಅದಕ್ಕೆ ತುಂಬ ದಿನ ದಿನ ಏನು ವರ್ಷನೇ ಆಗಿತ್ತು ಅನ್ಸುತ್ತೆ ಈ ಟಾಪ್ನ ವೇರ್ ಮಾಡಿ. ಸೊ ಅದಕ್ಕೆ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಂಡೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ಕೊತೀನಿ. ಇದಕ್ಕೆ ವೈಟ್ ಕಲರ್ ಶೂಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪಗೂ ರೆಡಿ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಎಲ್ಲಿ ತನ್ವಿ? ಇವಾಗ ನೋಡಿ, ರೆಡಿ ಮಾಡಿದೆ. ಒನ್ ಅವರ್ ಆಯಿತು ರೆಡಿ ಮಾಡಿ. ಎಲ್ಲ ಹಾಳು ಮಾಡ್ಕೊಂಡಿದ್ದಾಳೆ. ಫೇಸ್ ಅಂತೂ ಫುಲ್ ಡಲ್ಲೇ ಆಗೋಗಿದೆ ಆಲ್ರೆಡಿ ಅವಳದು. ಸ್ವೀಟಿ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತವಳೆ. ಒನ್ ಅವರ್ ಆಯಿತು ರೆಡಿಯಾಗಿ ಅವಳು. ಸೊ ಇನ್ನೂ ಬಂದಿಲ್ಲ, ಮಂಡ್ಯದಿಂದ ಬರ್ತಾರೆ ಅವರೆಲ್ಲ. ಸೊ ಯಾರ್ಯಾರು ಬರ್ತಾರೆ ಎಲ್ಲರೂ ಪರಿಚಯ ಮಾಡಿಸ್ಕೊಡ್ತೀನಿ. ಸ್ವೀಟಮ್ಮ ಹಾಯ್ ಮಾಡಿ. ಸ್ವೀಟಿ ಹಾಯ್ ಮಾಡೋದನ್ನಿ, ನೀವು ಹಾಯ್ ಮಾಡಿ. ಇಲ್ಲಿ ನೋಡ್ಕೊಂಡು ಮಾಡಬೇಕು. ಹ್ಞೂ ನಾನು ಅವಳಿಗೂ ಜೀನ್ಸ್ ಹಾಕೊಂತಂದೆ, ಆದರೆ ಅವಳು ಬೇಡ ಅಂತ ಹೇಳ್ತಿದ್ದಾಳೆ. ಸೊ ಸರಿ ಅಂದ್ಬಿಟ್ಟು ಅವಳು ಕಂಫರ್ಟಬಲ್ ಆಗಿ ಯಾವ್ದು ಅನಿಸುತ್ತೆ ಅದನ್ನೇ ಹಾಕ್ಕೊಳ್ಳಿ ಅಂದ್ಬಿಟ್ಟು ಈ ಥರ ರೆಡಿ ಮಾಡಿದ್ದೀನಿ. ಇದು ನಿನ್ನೆ ಶಾಪಿಂಗ್ ಮಾಡ್ಕೊಬಂದಿದ್ದು, ಟ್ರೆಂಡ್ಸ್ಗೆ ಹೋಗಿದ್ವಿ. ಸೊ ಅದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತೀನಿ.
ಟ್ರೆಂಡ್ಸಲ್ಲಿ ಆಫರ್ ನಡೀತಿದೆ. ಇದು ಕಿಡ್ಸ್ ವೇರ್ ಎಲ್ಲ ಬಂದು ಟೀ ಶರ್ಟ್ ಮತ್ತು ಪ್ಯಾಂಟ್ಸ್ ಎಲ್ಲ ಟೂ ಹಂಡ್ರೆಡ್ಗೆ ಇತ್ತು ಆಫರು. ಸೊ ನಾನು ಅವಳಿಗೆ ರೆಗ್ಯುಲರ್ ಯೂಸ್ ಟ್ಯೂಷನ್ಗೆಲ್ಲ ಹೋಗ್ತಾಳಲ್ಲ, ಸೊ ನೈಟ್ ಟೈಮ್ ಯೂಸ್ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕ್ಲಾತು ತಿಕ್ಕಾಗಿರೋದೇ ಪ್ಯಾಂಟ್ಸ್ ಎಲ್ಲ ತೊಗೊತಿದ್ದೀನಿ. ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸ್ ತೊಗೊಂಡೆ. ಮೂರು ಪ್ಯಾಂಟು ಎರಡು ಟೀ ಶರ್ಟ್ಸ್ ಏನೋ ತೊಗೊಂಡೆ ಅನಿಸುತ್ತೆ, ಅಷ್ಟೇ. ಸದ್ಯಕ್ಕೆ ಸಾಕು ಅಂದ್ಬಿಟ್ಟು ಅಷ್ಟನ್ನು ತೊಗೊಬಂದೆ. ಇಲ್ಲಿ ನೋ ತೋರಿಸ್ತಿದ್ದೀನಲ್ಲ, ಅದನ್ನ ತೊಗೊಳ್ಳಿಲ್ಲ ನಾನು, ಸ್ವಲ್ಪ ಲೂಸ್ ಆಗುತ್ತೆ ಅವಳಿಗೆ ಅಂತ ಅಂದ್ಬಿಟ್ಟು ಸರಿ ಅಂತ ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಇದು next day morning.
So bus ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ.
ನಮ್ಮ ಪಾಪು ನೋಡಿ ಮುಂದೆ ಹೋಗ್ತಾ ಇದ್ದಾಳೆ. ಸರಿ ಅಂತ ಇಬ್ಬರು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಅಲ್ಲಿ ಯಾರೋ ಈ ಥರ ಡೋಲು ಮಾರ್ಕೊಂಡು ಹೋಗ್ತಿದ್ರು. ಬೇಡ ಅಂದರು ಕೇಳ್ದೇ ಹಠ ಮಾಡಿ ತೆಗೆಸ್ಕೊಂಡು ಅಲ್ಲೇನೆ ಕಚೇರಿ ಸ್ಟಾರ್ಟ್ ಮಾಡಿದ್ದಾಳೆ ನಮ್ಮ ಪಾಪು. ಎಷ್ಟು ಹೇಳಿದ್ರು ಕೇಳಿಲ್ಲ. ಸರಿ ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ನೋಡ್ಕೊತ ನಿಂತಿದ್ದೆ. ಅವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಟೆನ್ ತರ್ಟಿ ಅಷ್ಟರಲ್ಲೇನೋ ಬರ್ತೀನಿ ಅಂತ ಹೇಳಿದ್ರು, ಆದರೆ ಬಂದಿದ್ದು ಲೆವೆನ್ ಲೆವೆನ್ ತರ್ಟಿನೋ ಲೆವೆನ್ ಫಿಫ್ಟಿನೋ ಆಗಿತ್ತು ಅನಿಸುತ್ತೆ.
ಅಲ್ಲ, ಒಂಚೂರಾದ್ರೂ ಟೈಮ್ ಸೆನ್ಸ್ ಇದೆಯಾ ಯಾರಿಗಾದ್ರೂ? ಎಷ್ಟು ಗಂಟೆಗೆ ಬಂದಿದ್ದೀರಾ? ಹಾಯ್ ಮಾಡಿ ಎಲ್ರು, ಹಾಯ್ ಮಾಡಿ ಅಣ್ಣ, ಹಾಯ್ ಮಾಡಿ ಸರ್.
Hi madam. ಓ ಟಮ್.
ಸರಿ ಅಂತ ನಾವು ಫಸ್ಟ್ ಹೋಗಿದ್ದೇನೆ ಆನ್ the way ಕೆಂಗಲ್ಗೆ ಹೋಗಿದ್ವಿ, ಕೆಂಗಲ್ ಹನುಮಂತ ದೇವಸ್ಥಾನಕ್ಕೆ. ಅಲ್ಲಿ ಬಂದು ಶ್ರಾವಣ ಶನಿವಾರ ಅಲ್ವಾ, ಸೊ ತುಂಬಾ ಕ್ರೌಡ್ ಇತ್ತು. ಮತ್ತು ಅಲ್ಲಿ ಏನೇನೋ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅದೊಂದು ಹಾಫ್ ಆನ್ ಅವರು ನೋಡಿಕೊಂಡು ನಮ್ಮ ಪಾಪು ಇದ್ರಲ್ಲಿ ಆಟ ಆಡಬೇಕು ಅಂತ ಹಠ ಮಾಡ್ತಿದ್ಲು. ಅವಳು ಎಷ್ಟು ಹೇಳಿದ್ರು ಕೇಳಲ್ಲ ಅವಳು, ಇಷ್ಟಪಟ್ಟಿದ್ದು ಆಗ್ಬಿಡ್ಬೇಕು ಆ ಥರ ಅವಳು. ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಟೈಮ್ ಇತ್ತು ಅಂದ್ಬಿಟ್ಟು ಅವಳಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಆಟ ಆಡಿಸ್ಕೊಂಡು ಆಮೇಲೆ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಪ್ರಸಾದ ತಿನ್ಕೊಂಡು ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಸೊ ಇದು ಕೊಬ್ಬರಿ
ಕೊಬ್ಬರಿ ಮಿಠಾಯಿ ಸುಷ್ಮಾ ಅವ್ರ ಅಮ್ಮ ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಎಲ್ಲರೂ ತಿನ್ಕೊಂಡು ಎಂಜಾಯ್ ಮಾಡಿದ್ವಿ. ಆನ್ the way ಹೋಗ್ತಾ ಹಂಗೇನೆ ಒಂದು ಟೀ ಬ್ರೇಕ್ ತೊಗೊಂಡ್ವಿ. ನಮ್ಮ ಪಾಪು ಐಸ್ ಕ್ರೀಮ್ ತೊಗೊಂಡಿದ್ಲು ತಿನ್ನೋಕ್ಕೆ.
ನೋಡಿ ಫ್ರೆಂಡ್ಸ್, ನಾವೀಗ ಆಲ್ರೆಡಿ ಚಿಕ್ಕಬಳ್ಳಾಪುರ ರೀಚ್ ಆಗಿದ್ದೀವಿ. ನಾವು ಹೋಟೆಲ್ ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಇವರಿಬ್ಬರು ನಾನು ವ್ಲಾಗ್ ಮಾಡ್ತಾ ಇದ್ದಿದ್ದಕ್ಕೆ ರೇಗಿಸ್ತಾ ಇದ್ರು.
ನೋಡಿ, ಇವ್ರು ಸುಮ್ಮನೆ ಬರೀ ಮಾತಾಡ್ತಾರೆ, ಅದ್ರ ಮೀನಿಂಗ್ ಇರಲ್ಲ, ಒಟ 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 ಅಂತ ಇರ್ತಾರೆ.
ನಂದು ತೆಗೀರಿ,
ಏನು
ನಂದು ತೆಗೀರಿ.
ನಿಮ್ದು ತೆಗಿತಾ ಇದೀವಿ. ಇವರು ಜಯಪ್ರಕಾಶ್ ಅಣ್ಣ ಅಂತ, ಇವರು ನಮ್ ಶ್ರೀನಿವಾಸ್ ಸರ್.
ಹ್ಮ್.
ಅಲ್ಲಿಂದ ನಾವು ಚಿಕ್ಕಬಳ್ಳಾಪುರಕ್ಕೆ ರೀಚ್ ಆದ್ವಿ. ನಾವು ಬಂದಿದ್ದು ಫಸ್ಟು ಆದಿಯೋಗಿ ಟೆಂಪಲ್ಗೆ. ನಾವು ಲಾಸ್ಟ್ ಇಯರು ಕೊಯಮತ್ತೂರ್ಗೂ ಹೋಗಿದ್ವಿ ಆದಿಯೋಗಿ ಟೆಂಪಲ್ ನೋಡ್ಕೊಬರೋಕ್ಕೆ, ಈಶಾ ಫೌಂಡೇಶನ್ಗೆ. ಅಲ್ಲೂ ಚೆನ್ನಾಗಿದೆ, ಆದರೆ ನಮ್ಗೆ ಅಲ್ಲಿಗಿಂತ ಇಲ್ಲಿ ತುಂಬಾ ಇಷ್ಟ ಆಯಿತು. ನೇಚರ್ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಹೋಗೋ ದಾರಿನೂ ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು ಎಕ್ಸ್ಪೀರಿಯೆನ್ಸು. ನಾವು ರೀಚ್ ಆಗೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಏನೋ ಆಗಿತ್ತು. ಸರಿ ಅಂತ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತೆಲ್ಲ ಸುತ್ತಾಡಿಕೊಂಡು ವ್ಯೂ ಎಲ್ಲ ಎಂಜಾಯ್ ಮಾಡಿಕೊಂಡು ನೈಟು ಲೇಸರ್ ಶೋ ನೋಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇದ್ರದ್ದು ಫುಲ್ ವಿಡಿಯೋ ನಾನು ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಪೂರ್ತಿ ವ್ಲಾಗಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಕ್ರೌಡ್ ಅಂತೂ ತುಂಬಾ ಜಾಸ್ತಿ ಇತ್ತು. ತುಂಬ ಜನ ಇದ್ದರು, ಫುಲ್ ಜನ ಅಂತಲೇ ಹೇಳ್ಬೋದು. ನೈಟ್ ಆಗೋಷ್ಟರಲ್ಲಿ ತೋರಿಸ್ತೀನಿ ಎಷ್ಟು ಜನ ಇದ್ದರು ಅಂತ. ಫುಲ್ ತುಂಬ್ಕೊಬಿಟ್ಟಿದ್ರು, ಅಷ್ಟೊಂದು ಜನ ಇದ್ದರು. ನಾವು ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ತಗೊಂಡ್ವಿ. ಸೊ ವ್ಯೂನ ಎಂಜಾಯ್ ಮಾಡಿ.
ನಮ್ಮ ಪಾಪು ಹೊಟ್ಟೆ ಹಸಿ ಅಂತ ಹೇಳ್ತಾಯಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ನಾನು ದೋಸೆ ತಂದುಕೊಟ್ಟೆ. ಸರಿ, ನಾನು ಅಲ್ಲಿ ದೋಸೆ ತೊಗೊಬರೋಷ್ಟ್ರಲ್ಲಿ ಹಾಫ್ ಆನ್ ಅವರ್ ಆಯಿತು. ಸರಿ, ಅಷ್ಟ್ರಲ್ಲಿ ಕತ್ಲೆನೇ ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ನಮ್ಮ ಪಾಪು ದೋಸೆ ತಿನ್ಕೊತ ಇದು ಲೇಸರ್ ಶೋನ ಎಂಜಾಯ್ ಮಾಡಿದ್ಲು. ನಾವು ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ನೀವು ನೋಡಿ ಎಂಜಾಯ್ ಮಾಡಿ.
Over fifteen thousand years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly. When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adi Yogi.
When his stillness lasted for years on end, curious onlookers melted away. Only seven seekers remained, as they could not tear themselves away from him. He transmitted the profound science of yoga in its full depth and Dimension. He expounded one hundred and twelve methods of attainment, offering his disciples access to the deepest innards of creation. In this magnificent state of yoga, many mysteries of the created and the uncreated cascaded upon his unbridled wild hair. It was a vision of the very core of the cosmos in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed. Devi Parvati, seeing Adiyogi reveling in ecstatic states, said, I want to have what you have. Show me the way. Adiyogi absorbed her and made her a part of himself, and hence he is the The ideal man where one half of him is woman. Seeing the splendor of this magnificent union, Ghanas, his constant companions, asked, "What about us?" Adiyogi said, "Just drink of me." Seven sages, the Saptarishis, took the sacred science of yoga in all. Kala Kala Kaleshwaraya Shiva Shiva Sarveshwaraya Shambho Shambho Mahadevaya.
ನಂಗೆ ಇನ್ನೊಂದು ಏನು ಖುಷಿ ಆಗಿದ್ದು ಅಂದರೆ, ಅಲ್ಲಿ ಫುಲ್ ಎಲ್ಲ ಜಾನಪದ ಸಾಂಗ್ಗಳನ್ನ ಹಾಕ್ತಾಯಿದ್ರು. ಕನ್ನಡ ಜಾನಪದ ಸಾಂಗ್ಸು ಕೇಳಿ ತುಂಬಾ ಖುಷಿ ಆಯಿತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಕೂಡ ಮಾಡಿದ್ವಿ, ಚೆನ್ನಾಗಿತ್ತು. ಇಲ್ಲಿ ನಮ್ಮ ಶ್ರೀನಿವಾಸರು ನಮ್ಮ ಪಾಪುಗೇನೋ ರೇಗಿಸಿದ್ರು ಅಂತ ಅವಳು ಅವ್ರಿಗೆ ಓಡಾಡಿಸ್ಕೊಂಡು ಹೊಡಿತಿದ್ದಾಳೆ, ಅವ್ರು ರೇಗಿಸಿದ್ರು ಅಂತ.
ನೈಟು ಏಯ್ಟ್ ತರ್ಟಿ ಆಗಿತ್ತು ಅನಿಸುತ್ತೆ. ನಾವು ಅಲ್ಲಿ ತನಕನೂ ಅಲ್ಲೇ ಇದ್ದು, ಅಲ್ಲಿ ಒಂದು ಕಡೆ ಕುತ್ಕೊಬಿಟ್ರೆ ಹಂಗೆ ಕುತ್ಕೊಂಡೇ ಇರೋದು ಅನಿಸುತ್ತೆ, ಎಲ್ಲೂ ಹೋಗೋದೇ ಬೇಡ ಅನಿಸ್ಬಿಡುತ್ತೆ, ಆ ಥರ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಹೋಗಿಲ್ಲ ಅಂದರೆ ಒಂದು ಸಲ ಹೋಗಿದ್ದು ಬನ್ನಿ, ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ಇನ್ನೊಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಟಾಟಾ, ಬಾಯ್.